ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಮದುವೆ ಮನೆ vlog part one, part two ಎರಡೂ ನೋಡಿದ್ದೀರಾ ಅಂತ. Yes, this is part three. Part ತ್ರೀಲಿ ಬಂದು ನೀವು MUHURTHA look ನೋಡ್ತೀರಾ. ಆ್ಯಂಡ್ ಇದು ಕೂಡ ಪಾರ್ಟ್ ಒನ್, ಪಾರ್ಟ್ ಟು ಥರನೇ ತುಂಬಾ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿದೆ. ಹಾಗಾಗಿ ನಿಮಗೆಲ್ಲೂ ಬೋರ್ ಆಗಲ್ಲ, ಸೊ ಸ್ಕಿಪ್ ಮಾಡದೆ ನೋಡಿ. MUHURTHA ಟೈಮಿಂಗ್ಸ್ ಬಂದು ನೈನ್ ಟು ಟೆನ್ ಆಗಿರೋದ್ರಿಂದ ನಾವಿವಾಗ ಸೆವೆನ್ ಓ ಕ್ಲಾಕಿಗೆ ಎದ್ದಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿ ಇವಾಗ Makeup ಮಾಡ್ಕೊತಾ ಇದ್ದೀನಿ. ಯೂಶ್ವಲ್ ಆಗಿ ಮೇಕಪ್ಪಿಗೆ ಒನ್ ಅವರ್ ಸೆಟ್ ಆಗೋದಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಸೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಈ look ಇನ್ಫ್ಲೂಯೆನ್ಸ್ಡ್ ಬೈ ನಮ್ಮ ಅಣ್ಣನ ಮದುವೆ. ಸೊ ನಮ್ಮ ಅಣ್ಣನ ಮದುವೆಲಿ ನಾನು ಒಂದು ಧಾರೆಗೆ ರೆಡಿ ಆಗಿದ್ದೆ. ಸೊ ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿದ್ರಿ. ಅದರಷ್ಟು ರೆಡಿ ಆಗಲ್ಲ, because ಅದರಲ್ಲಿ ಹೇರ್ ಸ್ಟೈಲ್ ಅಂತೆ, ತುಂಬ ಎಕ್ಸ್ಟ್ರಾ Makeup ಅಂತೆ ಎಲ್ಲ ಇರ್ತಿತ್ತು. ಬಟ್ ಇಲ್ಲಿ ಅಷ್ಟು ಲೆವೆಲ್ಲಿಗೆ ರೆಡಿ ಆಗ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಅದಕ್ಕಿಂತ ಕಮ್ಮಿ ಸಿಂಪಲ್ಲಾಗಿ ರೆಡಿ ಆಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಯೂಶ್ವಲ್ ಆಗಿ ನಾನು ಬೇಗ ಏಳ್ತು ಅಂತಂದರೆ ಅದೇ ಬೇಗನೆ ನನಗೆ ಹೊಟ್ಟೆ ಹಸಿವಾಗುತ್ತೆ. ಸೊ ಆಲ್ರೆಡಿ ನನಗೆ ಹೊಟ್ಟೆ ಹಸಿವಾಗ್ತಾ ಇದೆ. ಹೋಗಿದ ತಕ್ಷಣವೇ I think ನನ್ನ ಟಿಫನ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಸೊ ಇವಾಗ Makeup ಮುಗೀತು, ಹೇರ್ ಸ್ಟೈಲು ಮುಗೀತು, saree ಡ್ರಾಪಿಂಗ್ ಒಂದೇ ಇರೋದು. So this is my final look. ಹೇಗೆ ಕಾಣ್ತಾ ಇದ್ದೀನಿ? I hope ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಹೇರ್ ಸ್ಟೈಲ್ ಒಂದು ಸ್ವಲ್ಪ ಮೆಸ್ಸಿ ಆಯಿತು, because ನಂದು ಸ್ವಲ್ಪ ಸಿಲ್ಕಿ ಹೇರ್ ಇರೋದ್ರಿಂದ ಹೇರ್ ಸೆಟ್ಟರ್ ಇರಬೇಕು, ನಾನು ಅದನ್ನು ಮಿಸ್ ಮಾಡಿದ್ದೆ. ಸೊ ಹಾಗಾಗಿ ಹೇರ್ ಈ ಥರ ಆಗಿದೆ. Okay, apart from my look, already ಹುಡುಗ ಹುಡುಗಿನ ದಾರಿಗೆ ನಿಲ್ಲಿಸಿದ್ದಾರೆ, ನಮ್ಮ ಕೈಗೂ ಕೂಡ ಅಕ್ಷತೆ ಕಾಳು ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮದುವೆ ಆಗಲಿದೆ. This video dedicated for Kiran fans. ನೋಡಿ ನೋಡಿ, ಒಂದು ಬ್ಯೂಟಿಫುಲ್ ಸ್ಮೈಲ್ ಬರುತ್ತೆ ಇವಾಗ. ಫೈನಲಿ ಈ ಕ್ಯಾಮ್ರಾದಲ್ಲಿ ಫುಲ್ ಶೈ ಶೈ ಫೀಲ್ ಮಾಡ್ತಿದ್ದವರು ಒಂದು ಸ್ಮೈಲ್ ಕೊಟ್ಟಿದ್ದಾರೆ ಇವಾಗ. ಸೊ ಇವಾಗ ಧಾರೆ ಎಲ್ಲ ಆಗಿದೆ. ಅವ್ರದ್ದೊಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ನಡೆದ ಮೇಲೆ ಅರುಂಧತಿ ನಕ್ಷತ್ರ ಎಲ್ಲ ತೋರಿಸ್ತಾರೆ. ಇನ್ನು ನಮ್ಮ ವಿಷಯಕ್ಕೆ ಬಂತು ಅಂದರೆ ನಾವು ಆಲ್ರೆಡಿ ತ ತಿಂಡಿ ತಿಂದಿದ್ವಿ. ಅದಾದಮೇಲೆ ಮತ್ತೆ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ರಿಂದ ಊಟದ ಆಸೆ ಇವಾಗ ಇಲ್ಲ ಆ್ಯಂಡ್ ಆ ಯೋಚನೆಯೂ ಇಲ್ಲ. ಸೊ ಹಾಗಾಗಿ ಫಸ್ಟು ಇವಾಗ ರೀಲ್ಸು ಮತ್ತು ಫೋಟೋಸ್ ಎಲ್ಲ ತೊಗೊಂಬಿಡ್ಬೇಕು, because ಈ Makeup ಅದಾದಮೇಲೆ ಫುಲ್ ಸ್ವೆಟ್ಟಾಗೆಲ್ಲ ಹೋಗುತ್ತೆ. ಮತ್ತು ನಾವು ಕೂಡ ಬೇಗ ಹೊರಡಬೇಕಾಗತ್ತೆ, ಯಾಕೆಂದರೆ ಇಲ್ಲಿಂದ ಬ್ಯಾಂಗ್ಳೂರಿಗೆ ಸಿಕ್ಸ್ ಅವರ್ಸ್ ಜರ್ನಿ, ಅದು ವೀಕ್ ಡೇಸ್ ಬೇರೆ, ಮಂಡೇ ನೋಡಬೇಕು ಈಗ ಟ್ರಾಫಿಕ್ ಇರುತ್ತೋ ಇರಲ್ವೋ ಅಂತ. ಟೈಮ್ ಇವಾಗ ಬಂದು ಒನ್ ಥರ್ಟಿ ಆಗಿದೆ. ರೀಲ್ಸು ಫೋಟೋಶೂಟ್ ಎಲ್ಲ ಆಯಿತು. ಇವಾಗ ಊಟಕ್ಕೆ ಹೋಗಬೇಕು, ಅದಷ್ಟೇ ಬಾಕಿ. ಕಮ್ let's go ಊಟ.
ಇವಾಗ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಭರ್ಜರಿಯಾಗಿ ಊಟ ಆಗುತ್ತೆ. ಸೊ ಈ ಥರ ಊಟ ಮಾಡಿಬಿಟ್ಟು ಏನಾದರೂ ಕಾರೊಳಗೆ ಕುತ್ಕೊಂಡ್ಬಿಡ್ತು ಅಂತಂದರೆ ಡೆಫಿನೆಟ್ಲಿ ಒಳ್ಳೆ ನಿದ್ದೆ ಬರುತ್ತೆ. ಬಟ್ ಆ ಥರ ನಿದ್ದೆ ಮಾಡಕೂಡ್ದು, because already Kiran ಅವರು ಡ್ರೈವ್ ಮಾಡ್ತಾರೋದ್ರಿಂದ, ಅಂದರೆ ಅವ್ರು ಸಿಕ್ಸ್ ಅವರ್ಸ್ ಡ್ರೈವ್ ಮಾಡೋದ್ರಿಂದ ಅವರಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಥರ ಪಕ್ಕದಲ್ಲಿ ಕೂತಿದ್ದವರು ನೋಡ್ಕೊಬೇಕು. Because ಅವರಿಗೆ ಏನಾದರೂ ಬೋರ್ ಆಯಿತು, ಅವ್ರಿಗೆ ನಿದ್ದೆ ಬರೋ ಥರ ಆಯಿತು ಅಂದರೆ ಅದು ನಮಗೆ ಪ್ರಾಬ್ಲಮ್ ಆಗೋದು. ಹಾಗಾಗಿ ಸೊ ಎಂಟರ್ಟೈನ್ ಮಾಡಿ ಅಂತ ಹೇಳ್ತಾ ಈ vlog ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ vlog ಇಷ್ಟ ಆಗಿದೆ ಅಂತ. ಯಾರ್ಯಾರಿಗೆ ಇಷ್ಟ ಆಯ್ತಾರೋ ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟಿಲ್ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅಂಟಿಲ್ ಮತ್ತೆ ಬಿಗ್ ರೊಟ್ಟದ ಒಂದು vlog ಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಸ್ಟೇ ಟ್ಯೂನ್, ಸಿ ಆಲ್.